ವೀಕ್ಷಕರೇ, ಎಲ್ಲೆಲ್ಲೂ ಕೂಡ ಹುಮನಾಬಾದ್ನಲ್ಲಿ ಒಂದೇ ಸುದ್ದಿ ಏನಪ್ಪ ಅಂದರೆ ಭೂಕಂಪ ಭೂಕಂಪ ಅಂತೇಳಿ ಈ ಮಾಹಿತಿಯನ್ನು ಕೇಳಿ ಬರ್ತಾ ಇದೆ. ಹಾಗಾದರೆ ಬನ್ನಿ ನಮ್ಮ ಜೊತೆ ಇವತ್ತಿನ ದಿನ ಏನಪ್ಪ ಅಂದರೆ ಹುಮನಾಬಾದ್ನಲ್ಲಿ ಒಂದು ಭೂಕಂಪ ನಿಜಕ್ಕೂ ಆಗಿದೆನಾ, ಏನಾಗಿದೆ ಅನ್ನುವಂಥ ಮಾಹಿತಿಯನ್ನು ಏನಪ್ಪ ಅಂದರೆ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಲು ನಮ್ಮ ಜೊತೆ ಹುಮನಾಬಾದ್ ಮತಕ್ಷೇತ್ರದ ಶಾಸಕರಾಗಿರುವಂಥ ಡಾಕ್ಟರ್ ಸಿದ್ದು ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಸುಮಾರು ಹಲವಾರು ಓಣಿಗಳನ್ನು ಓಡಾಡಿ ಇವತ್ತಿನ ದಿನ ನಮ್ಮ ಜೊತೆ ಏನಪ್ಪ ಅಂದರೆ ಅಲ್ಲಿನ ಪರಿಸ್ಥಿತಿಯನ್ನು ಮತ್ತು ಜನರ ಜನರ ಬಗ್ಗೆ ಹೋಗಿ ಮಾತನಾಡಿ ಕೊನೆಗೆ ನಮ್ಮ ಸುದ್ದಿವಾಹಿನಿಯೊಂದಿಗೆ ಸಂದರ್ಶನವನ್ನು ನೀಡ್ತಾ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ ಸರ್, ಈಗಾಗಲೇ ಹುಮನಾಬಾದ್ನಲ್ಲಿ ಎಲ್ಲೆಲ್ಲೂ ಕೂಡ ಒಂದು ಮಾತು ಕೇಳಿ ಬರ್ತಾ ಇದೆ, ಭೂಕಂಪ ಭೂಕಂಪ ಅನ್ನುವಂಥ ಮಾತು ಸುಮಾರು ಏಳು ಗಂಟೆಗೆ ಆಗಿದೆ ಅಂತೇಳಿ.
ನಮಸ್ಕಾರ.
ಅದರ ಕುರಿತಾಗಿ ತಾವೇ.
ಈಗಾಗಲೇ ಏನು ಹುಮನಾಬಾದ್ ಪಟ್ಟಣದಲ್ಲಿ ಸುಮಾರು ಏಳಾಗಿ ನಲವತ್ತು ನಿಮಿಷಕ್ಕೆ ಸಾಯಂಕಾಲ ಏನು ಸ್ವಲ್ಪ ಶಬ್ದ ಬಂದು ಮತ್ತು ಭೂಮಿ ಸ್ವಲ್ಪ ಶೇಕ್ ಆಗಿದೆ ಅಂತ ಬಹಳಷ್ಟು ಜನರು, ನಾನು ಕೂಡ ನೋಡಿದೆ. ಬಹಳ ಜನರು ಫೋನ್ ಮುಖಾಂತರ ಹೇಳಿದ್ರು, ಈ ಥರ ಭೂಕಂಪ ಆಗಿದೆ ಸರ್ ಅಂದಾಗ ನಾನು ಅವಾಗೇ ಅವಾಗ ಅವಾಗಿಂದ ಅವಾಗೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಹುಮನಾಬಾದಿನ ತಾಲೂಕಾ ದಂಡಾಡಿ ದಂಡ ದಂಡಾಧಿಕಾರಿಗಳಿಗೆ ಫೋನ್ ಮುಖಾಂತರ ಮಾತಾಡಿದಾಗ ಅವರು ಕೂಡ ಬೆಂಗಳೂರಿಗೆ ಏನಿಗೊತ್ತ ಒಂದು ಈ ತೀವ್ರತೆ ಏನು ಇದು ಬರುತ್ತೆ ಮೆಟ್ರೋಲಾಜಿಕಲ್ ಇಲ್ಲಿಂದ ರಿಪೋರ್ಟ್ ಬರಬೇಕು, ಅವರು ಕೂಡ ಬೆಂಗಳೂರಿಗೆ ಇದು ಮಾಡಿ ತಾಡಿದಾಗ ಈಗಾಗಲೇ ಡಿ ಸಿ ಅವರು ರಿಪೋರ್ಟು ಕಳಿಸಿದ್ದಾರೆ. ಯಾರೂ ಕೂಡ ಭಯಭೀತರಾಗಬಾರ್ದು. ಸುಮಾರು ಏನು ಟೂ ಪಾಯಿಂಟ್ ಟೂ ತೀವ್ರತೆಯಲ್ಲಿ ಈ ಒಂದು ಭೂಕಂಪ ಅಪ್ಪಳಿಸಿದೆ, ಆಗಿದೆ ಭೂಕಂಪ, ಆದರೆ ಬಹಳ ಕಮ್ಮಿ ಇದೆ ಇಂಟೆನ್ಸಿ ಇದ್ರದ್ದು ಒಂದು ಟೂ ಪಾಯಿಂಟ್ ಟೂ. ಇದು ಯಾವಾಗ ಭಯಂಕರ, ಯಾವಾಗ ಇದು ಅಂಜಬೇಕಂತಂದ್ರೆ ಸುಮಾರು ಆರು ಪರ್ಸೆಂಟ್ಲಿಂದ ರಿಕ ಏನು ಮಾಪಕ ಆರರಿಂದ ಮೇಲ್ಗಡೆ ಹೋಗ್ತಂತಂದ್ರೆ ಅವಾಗ ಹಾನಿ ಆಗ್ತಾವ. ಆದರೆ ಈ ಒಂದು ಎರಡು ಪಾಯಿಂಟ್ ಎರಡು ಇದಾಗಿದೆ, ಯಾವುದೂ ಕೂಡ ಅಂಜಂತ ಯಾವುದೂ ಇಲ್ಲ. ಈಗಾಗಲೇ ಏನು ಇದನ್ನು ಕಾಮನ್ಲಿ ಸ್ವಲ್ಪ ಭೂಮಿಯಲ್ಲಿ ಏನೋ ಒಂದು ಇದು ಆಗಿದಾಗ ಆಗ್ತದಂತ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇದು ಕೊಟ್ಟಿದ್ದಾರೆ. ಯಾರೂ ಹುಮನಾಬಾದ್ ಮಹಾಬನ್ ಮಹಾಜನತೆ ನಾನು ಇಷ್ಟೇ ವಿನಂತಿ ಮಾಡ್ಕೋತೀನಿ, ಯಾರೂ ಕೂಡ ಭಯಭೀತರಾಗಬೇಡ್ರಿ, ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿ ಇದ್ದು ತಾವು ಆರಾಮ್ ಸರಿ ಇರ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ.
ಸರ್, ತಮಗೆ ಏನಾದ್ರು ಭೂಕಂಪದ ಅನುಭವ ಏನಾದ್ರು ಆಗಿದೆನಾ? ಏನಾದ್ರು ಅರ್ಧ ಏನಾದ್ರು ಕ್ಲೂ ನಿಮ್ಗೆ ತಮ್ಗೆ ಏನಾದ್ರು?
ನಾನು ಕೂಡ ನಾನು ಕೂಡ ಆ ಸಮಯದಲ್ಲಿ ಇಲ್ಲೇ ಹೊರಗಡೆನೆ ಮನೆ ಹತ್ರ ಕುಂತಿದ್ದೀನಿ. ಅವಾಗ ಎಲ್ಲ ಗೆಳೆಯರು ಕುಂತಿದ್ರು. ಒಮ್ಮೆ ಒಂದು ಸೌಂಡ್ ಬಂತು, ಸ್ವಲ್ಪ ಸೌಂಡ್ ಬಂದು ಸ್ವಲ್ಪ ಜನ ಅಳಗ್ಯಾಡಿದ್ದು ನನಗೂ ಅಷ್ಟು ಮೈಸೂಸಾಗಿಲ್ಲ. ಆದರೆ ಭಾಳಷ್ಟು ಜನರು ಗೊತ್ತಾ ಮೈಸೂಸ್ ಮಾಡಿದ್ದಾರೆ, ಏನೋ ಸ್ವಲ್ಪ ಭೂಮಿ ಅಳಗ್ಯಾಡ್ತಾ ಇದೆ ಅಂತ. ಆದರೆ ಆಗಿದೆ, ಭೂಕಂಪ ಆಗಿದೆ. ಅಂದರೆ ಅದು ತೀವ್ರತೆ ಏನಿದೆ ಹೆಚ್ಚಿಗಿಲ್ಲ, ಟೂ ಪಾಯಿಂಟ್ ಟೂ ಇದೆ. ಹೆಚ್ಚಿಗೆ ಅಂತಂದರೆ ಈಗಾಗಲೇ ಹೇಳಿದಾಗೆ ಆರು ಪರ್ಸೆಂಟ್ ಮ್ಯಾಗ ಏನು ಹಾಕ್ತು ಅಂತಂದ್ರೆ ಅವಾಗ ಸಮಸ್ಯೆ ಆಗ್ತದೆ. ಆದರೆ ಸ್ವಲ್ಪ ಈಗೊತ್ತ ಹುಮನಾಬಾದ್ ನಮ್ಮ ಮತಕ್ಷೇತ್ರದಲ್ಲಿ ಕಳೆದ ಒಂದು ಎರಡು ವರ್ಷ ಬಲ್ಲೇ ನಮ್ಮ ಹುಂಚ ಹುಂಚನಾಳ ಗ್ರಾಮದಲ್ಲೂ ಕೂಡ ಆಗಿತ್ತು. ಮತ್ತು ನಾನು ಶಾಸಕ ಮೊನ್ನೆ ಕೂಡ ಒಂದು ತ್ರೀ ಫೋರ್ ಫೈವ್ ಮಂತ್ಸ್ ನವೆಂಬರ್ನಲ್ಲಿ ವಡ್ಡನಕೇರ ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲಿ ಕೂಡ ಸ್ವಲ್ಪ ತೀವ್ರತೆಯಿಂದ ಅಲ್ಲೂ ಕೂಡ ಆಗಿತ್ತು. ಆದರೆ ಯಾವುದೂ ಕೂಡ ಭಯ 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 ಪಡೋಂಥ ವಿಷಯ ಇಲ್ಲ ಇದು.
ಸರ್, ಎಲ್ಲೋ ಒಂದು ಕಡೆ ಇವತ್ತಿನ ದಿನ ರಾತ್ರಿ ವೇಳೆಯಲ್ಲಿ ಜನವನ್ನು ಸುಖದ ನಿದ್ರೆ ಮಾಡೋದೇ ಡೌಟ್. ಯಾಕಂದರೆ ಆ ರೀತಿಯಾದಂಥ ಜನರಲ್ಲಿ ಒಂದು ಆತಂಕ, ಎಲ್ಲೋ ಒಂದು ಕಡೆ ಭೂಮಿ ಕಂಪಿಸಿದೆ, ಏನಾಗುತ್ತೋ ಏನಿಲ್ಲೋ ಅನ್ನುವಂಥ ಭಯದಲ್ಲಿದ್ದಾರೆ.
ಇಲ್ಲ, ಈಗಾಗಲೇ ನಂಗೆ ಗೊತ್ತಿ ತಿಳಿದ ಮ್ಯಾಕ ಫೋನ್ ಮುಖಾಂತರ ಮಾತಾಡಿದಾಗ ನಾನು ಈಗಾಗಲೇ ನಮ್ಮ ಹಳೆ ಊರಲ್ಲಿ ಅಂತಂದ್ರೆ ಈಗ ಜವಾಹರ್ ಥಿಯೇಟ್ರಲ್ಲಿಂದ ಇದು ನಮ್ಮ ಶಿವಪುರ್ ಗಲ್ಲಿ ಆ ಕಡೆ ಎಲ್ಲ ನಾನು ಹೋಗ್ಕೊಂಡು ನೋಡ್ಕೊಂಡು ಬಂದೆ. ಯಾರೂ ಕೂಡ ಹತ್ತದೇನು ಭಯಭೀತರಿಲ್ಲ. ಯಾಕಂತಂದ್ರೆ ಭಯಭೀತರು ಯಾವಾಗ ಆಗ್ತಾರೆ ಅಂತಂದ್ರೆ ಭಾಳಷ್ಟು ಏನು ತೀವ್ರತೆ ಹೆಚ್ಚಿಗಾದಾಗ ಗೊತ್ತಾಗ್ತದೆ ಅಂತ. ಅದರಲ್ಲಿ ವಿಶೇಷವಾಗಿ ಭಾಳ ಜನರಿಗೆ ಇದ್ರ ಬಗ್ಗೆ ಗೊತ್ತೂ ಇಲ್ಲ. ಸ್ವಲ್ಪ ಜನರಿಗೆ ಏನು ಸ್ವಲ್ಪ ಸೌಂಡ್ ಕೇಳಿದೆ, ಸ್ವಲ್ಪ ಏನು ಶೇಕ್ ಆಗಿದೆ ಅಂತ ಅನಿಸ್ತಾ ಇದೆ, ಅವ್ರು ಕೂಡ ಇದಿದ್ದಾರೆ. ಇವತ್ತು ನಾನೇನಲ್ಲಿ ಬಾಜಾರ್ನಲ್ಲಿ ಮತ್ತು ನಮ್ಮ ಶಿವಪುರ ಓಣಿಯಲ್ಲಿ ಏನು ಆ ಕಡೆ ಸ್ವಲ್ಪ ಜನರು ಫೋನ್ ಮಾಡಿದ್ರು, ಆ ಕಡೆ ಕೂಡ ಬಂದ ಸ್ವಲ್ಪ ಯುವಕರು ನಿಂತಿರು, ಅವರಿಗೂ ಕೂಡ ಹೇಳಿದೆ, ಇಲ್ಲ ಈ ಥರ ಯಾವುದೂ ಕೂಡ ಭಯ ಬೀಳ್ತಂತ ಆಗೋದಿಲ್ಲ, ತಮ್ಮ ತಮ್ಮ ಮನೆಯಲ್ಲಿ ತೈರ್ಬೋದು ಅಂತ. ಹಾಗೆ ಏನರ ಒಂದು ಹೆಚ್ಚಿಗಾಗಿತ್ತಂತಂದ್ರೆ ಈಗ ಸರ್ಕಾರದಿಂದನೇ ಇವತ್ತು ಆದೇಶ ಮಾಡ್ತಾರೆ, ಎಲ್ಲರೂ ಕೂಡ ಮನೆ ಹೊರಗೆ ಇದ್ದು ತಾವು ಇದು ಮಾಡ್ಬೇಕಂತ. ಈಗಾಗಲೇ ಡಿ ಸಿ ಅವರೇ ಅವ್ರಿಗೆ ಹೀಗೆ ಮಾತಾಡಿ ಅವ್ರು ರಿಪೋರ್ಟು ಹಾಕಿದ್ದಾರೆ. ಈಗ ಆ ಬಗ್ಗೆ ಯಾವುದೋ ಆತಂಕ ಪಡೋಂಥ ಇದು ಇಲ್ಲ ಅಂತ ಹೇಳಿದ್ದಾರೆ ಈಗ ಗೊತ್ತಾ.
ಇದು ನಮ್ಮ ಜೊತೆ ಮಾತನಾಡೋದು ಹುಮನಾಬಾದ ಮತಕ್ಷೇತ್ರದ ಶಾಸಕರಾಗಿರುವಂಥ ಡಾಕ್ಟರ್ ಸಿದ್ದು ಪಾಟೀಲ್ ಅವರು. ಸುದ್ದಿದಿಷ್ಟು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾರೆ Jk News Kannada. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.